ಇಷ್ಟಿರ್ಬೇಕಾದ್ರೆ ಚೆಕ್ ಮಾಡಿಸ್ಬಿಟ್ರೆ ಒಳ್ಳೇದು.
ಇರೋ ಬರೋ ರೋಡ್ಗೆಲ್ಲ ಸ್ಪೀಡ್ ಲಿಮಿಟ್ ಹಾಕೋದು. ಏನ್ ಮಾಡು ಅಂತಾರೆ ಅದನ್ನ ನಾವು ಮಾಡಲ್ಲ, ಏನ್ ಮಾಡಬೇಡ ಅಂತ ನಾವು ಅದನ್ನೇ ಮಾಡೋದು. ಈ ಲೈಟ್ಸ್ ಹಾಕೋದ್ ಹಿಡಿಯೋದಂತೆ, ಎಕ್ಸಾಸ್ಟ್ ಹಾಕೋದು ಹಿಡಿಯೋದಂತೆ, ಪೋಸ್ಟ್ ಎಲ್ಲ ಹಾಕ್ಬಿಟ್ಟು India is not safe for womens ಅಂತ ಆಲ್ರೆಡಿ ಹಾಕ್ತಾನೆ ಇದ್ದಾರೆ.
ಏನೋ ಗೊತ್ತಿಲ್ಲ, ಹೆಡ್ಡಲ್ಲಿ ನಾಯ್ಸ್ ಬರ್ತಿದೆ.
ಏನು ಕೇಳಿ ಟಿ ಆರ್ ಪಿ ಬೇಕು. ಏನು ದೊಡ್ಡ ರೋಗ ನಿಮ್ಗೆಲ್ಲ ಗೌರ್ಮೆಂಟ್ ಅವ್ರು. ಅಲ್ಲೇ ಶೂಟ್ ಔಟ್ ಮಾಡ್ತಾರೆ, ಅದು ಪಬ್ಲಿಕ್ಕಲ್ಲಿ.
ಒಬ್ಬರ ಲೈಫಲ್ಲಿ ನಾವು ಹೀರೋ ಆಗ್ಬೇಕು ಅಂತಂದ್ರೆ ಇನ್ನೊಬ್ಬರ ಲೈಫಲ್ಲಿ ನಾವು ವಿಲನ್ ಆಗ್ಲೇಬೇಕು.
ನಮಸ್ಕಾರ ಗೆಳೆಯರೇ, ಮತ್ತೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಹೊಸ ಅನ್ನೋದಕ್ಕಿಂತ ಹೊಸ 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 ವಿಡಿಯೋಗೆ ಸುಸ್ವಾಗತ. ಯಾಕಂದರೆ ಸಖತ್ ಅಂದ್ರೆ ಸಖತ್ ಟೈಮ್ ಆಗ್ಬಿಟ್ಟಿತ್ತು ಗೊತ್ತು. ಆಲ್ಮೋಸ್ಟ್ ನಾನು ಒಂದೊಂದು ಒಂದೊಂದು ವಿಡಿಯೋ ರೀಸೆಂಟ್ ಟೈಮ್ಸಲ್ಲಿ ಬಂದಿರೋದ್ರಲ್ಲೆಲ್ಲ ಇದೇ ಡೈಲಾಗೆ ಹೊಡಿತೀನಿ ಸ್ಟಾರ್ಟಿಂಗಲ್ಲಿ ಅಂತ. ಬಟ್ ಏನು ಮಾಡೋದು ಗುರು, ಬ್ಯುಸಿ ಶೆಡ್ಯೂಲು. ಆ್ಯಂಡ್ ನಿಮ್ಗೊಂದು ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು, ಕೇಳಿಸ್ತಿದೆಯಲ್ವೋ ನನಗೂ ಗೊತ್ತಿಲ್ಲ. ಕೇಳಿಸ್ತಾ ಗೈಸ್ ಸೌಂಡು? <laughs> ಫೈನಲಿ ಎಕ್ಸಾಸ್ಟ್ ಚೇಂಜ್ ಮಾಡಿಸ್ದೆ. ಅದೇ ಎಲ್ಲರೂ ತಲೆಯಲ್ಲಿ ಓಡ್ತಿರುತ್ತೆ, ಇದೇನು ಗುರು ಎಲ್ಲರೂ ಎಕ್ಸಾಸ್ಟ್ ತೆಗಿಸ್ಬಿಟ್ಟು ಸ್ಟಾಕ್ ಹಾಕ್ತವ್ರೆ, ಇದೇ ಟೈಮಲ್ಲಿ ನೀನು ಎಕ್ಸಾಸ್ಟ್ ಹಾಕ್ಸಿದ್ಯಾ ಅಂತ. ಏನೋ ಗೊತ್ತಿಲ್ಲ ಗುರು, ಹಾಕ್ಸ್ಬೇಕು ಅನ್ನಿಸ್ತು ಹಾಕ್ಸ್ದೆ. ಟೈಮ್ ಅಂತ ಎಲ್ಲ ನೋಡ್ಲಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾವು ಒಂಥರ ಡಿಫ್ರೆಂಟ್ ಗುರು. ಏನ್ ಮಾಡು ಅಂತಾರೆ ಅದನ್ನ ನಾವು ಮಾಡಲ್ಲ, ಏನ್ ಮಾಡಬೇಡ ಅಂತ ನಾವು ಅದನ್ನೇ ಮಾಡೋದು. <laughs> ನಾನು ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿರ್ತೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ. ನಾನು ಅಪ್ಡೇಟ್ ಅವತ್ತೇ ಕೊಟ್ಟಿದ್ದೆ, ಬಟ್ ಇದ್ರ ಮೇಲೆ ಯಾವುದೇ ವಿಡಿಯೋ ಮಾಡಿರ್ಲಿಲ್ಲ ನಾನು ಇನ್ನು ಎಕ್ಸಾಸ್ಟ್ ಮೇಲೆ. ಎಕ್ಸಾಸ್ಟ್ ಬಂದ್ಬಿಟ್ಟು ಪವರ್ ಏಜ್ ಹಾಕ್ಸಿರೋದು, ಬರೀ ಸ್ಲಿಪ್ ಆನ್ ಅಷ್ಟೇ. ಅದ್ರ ಜೊತೆಗೆ ಎಂಗೇಜ್ ಏರ್ ಫಿಲ್ಟರ್ ಹಾಕ್ಸಿದ್ದೀನಿ. ಇನ್ನೊಂದು ಇರಿಡಿಯಂ ಸ್ಪಾರ್ಕ್ ಪ್ಲಗ್ ಒಂದು ಹಾಕ್ಸೋಣ ಅಂತ ನೋಡೋಣ. ಅದು ಆಲ್ಮೋಸ್ಟ್ ಈ ತಿಂಗಳಲ್ಲಿ ಹಾಕಿಸ್ತೀನಿ ಅದನ್ನ. ಇದೇನಂದ್ರೆ ಕ್ರೇಜಿ ಗುರು ಎಕ್ಸಾಸ್ಟು. ನೀವು ಆಲ್ಮೋಸ್ಟ್ ಒಂದು three thousand R P M ಅಲ್ಲಿ ಓಡಿಸೋವರೆಗೂ ಸ್ಟಾಕ್ ತರನೇ ಬರೋದು ಸೌಂಡು. ನೀವು ರೈಸ್ ಮಾಡ್ದಂಗೆ ಸೌಂಡ್ ಜಾಸ್ತಿ ಆಗೋದು. ಏನೇ ಹೇಳಿ ಗುರು, ಎಕ್ಸಾಸ್ಟ್ ಇದ್ರೇನೆ ಮಜಾ ಗಾಡಿಗೆ, ಅದೊಂದು ಫೀಲ್ ಇದೆಯಲ್ಲ, ಕ್ರೇಜಿ. ಹರ್ಷಿತ್ನ ಮೀಟ್ ಮಾಡಕ್ ಹೋಗ್ತಿದ್ದೆ ನಾನು. ರೀಸೆಂಟ್ ಆಗಿ ಅಲ್ಲೋ ಒಂದ್ ಕಡೆ ಟ್ರಿಪ್ ಹೋಗಿದ್ದೆ, ಅವ್ನ್ ರೈನ್ ಗೇರ್ಸ್ ಎಲ್ಲ ತಗೊಂಡೋಗಿದ್ದೆ. ಹಂಗೆ ಅವ್ನ ಕೊಟ್ಬಿಟ್ಟು ಅವ್ನ್ ಗಾಡಿದ ಏನೋ ಪ್ರಾಬ್ಲಮ್ ಆಗ್ತಿದೆ, ಅದೇನೋ ಟ್ಯಾಪೆಟ್ ಸೌಂಡ್ ತರ ಬರ್ತಿದೆ, ಅದು ಟೈಮಿಂಗ್ ಚೈನಾ ಏನು ಅಂತ ಗೊತ್ತಾಗ್ತಿಲ್ಲ ಅವನಿಗೂ ಸಹ. ಅದೊಂದ್ ಸ್ವಲ್ಪ ನೋಡೋಣ ಹೋಗ್ಬಿಟ್ಟು ಏನು ಅಂತ. ಸೊ ಇವಾಗಿನೂ ಗಾಡಿ ವಾಶ್ ಮಾಡಿಸ್ದೆ, ಮೊನ್ನೆ ಲಾಂಗ್ ಹೋಗಿ ಬಂದಿದೆ ಅಂತ ಹೇಳಿದ್ನಲ್ಲ, ಅವತ್ತಿಂದ ಗಾಡಿ ವಾಶೇ ಮಾಡ್ಸಿರ್ಲಿಲ್ಲ. ಹಿಂದೆ ನಂಬರ್ ಪ್ಲೇಟೇ ಕಾಣ್ತಿರ್ಲಿಲ್ಲ ಗುರು, ಅಷ್ಟು ಗಲೀಜಾಗ್ಬಿಡಿತು. ದೇವ್ರ ದಯಕ್ಕೆ ಇವತ್ತು ಮಳೆ ಬರ್ದೇ ಇದ್ರೆ ಸಾಕಪ್ಪ. ಹೆಂಗೋ ವೆದರ್ ಏನ್ ಆ ಥರ ಇಲ್ಲ ಮಳೆ ಬರಂಗೆ. ಮನೆಯಿಂದ ಬಂದ್ರೆ ಇದೊಂದೇ ಗುರು ಮೈನ್ ಟ್ರಾಫಿಕ್ ಸಿಗೋದು, ಗೊರಗುಂಟೆಪಾಳ್ಯ ಟ್ರಾಫಿಕ್.
ಅಪ್ಪ, ಈ ಟ್ರಾಫಿಕಲ್ಲಿ ಫಿಲ್ಟರ್ ಮಾಡೋದು ಒಂಥರ ಮಜಾ ಒಂಥರ, ಬಟ್ ಏನೋ ಸ್ಲೋ ಮೂವಿಂಗ್ ಟ್ರಾಫಿಕ್ ಇದ್ರೆ ಹೆವಿ ಇರಿಟೇಷನ್ ಗುರು. ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಿದ್ದೆ, ಬಟ್ ಯಾವಾಗ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೋಸ್ಕರ ಮಾತಾಡೋಕ್ಕಾಗಿಲ್ಲ. ಇವಾಗ ಏನು ಅಂದರೆ ಮಾಡಿಫಿಕೇಶನ್ ಮಾಡಿಫಿಕೇಶನ್ ಅಂತ ಚಿಕ್ಕ ಚಿಕ್ಕದಕ್ಕೆಲ್ಲ ಹಿಡಿತವ್ರಲ್ಲ ಈ ಪೊಲೀಸವರು, ಅದೇ ಕೆಲಸನ ಗ್ರೇಪ್ಗಳಾಗ್ತಿದೆಯಲ್ಲ ಇವಾಗ. ಮೇಯ್ನ್ ಈ ಪೊಲೀಸ್ಗಿಂತ ಗೌರ್ಮೆಂಟು, ಗೌರ್ಮೆಂಟ್ ಆ್ಯಕ್ಷನ್ ಕೆಳಗಡೆನೇ ಪೊಲೀಸವರು ಕೆಲಸ ಮಾಡೋಕ್ಕಾಗೋದು. ಈ ಗೌರ್ಮೆಂಟವ್ರು ಇವಾಗ ಮಾಡ್ತಿರೋ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇನ್ನು ಸ್ವಲ್ಪ ವರ್ಷ ವರ್ಷನೂ ಬೇಡ ಅನಿಸುತ್ತೆ, ಅಷ್ಟರಲ್ಲಿ ಇಂಡಿಯಾ ನೋಡಿದ್ರೆ ಕ್ಯಾಕರ್ ಸುಗುಳ್ಬೇಕು. It's not an safest country ಅಂತ ಹೇಳೇ ಹೇಳ್ತಾರೆ. ಈಗ ಆಲ್ರೆಡಿ ಕೆಲವೊಂದು ಕಡೆ ಇನ್ಫ್ಲುಯೆನ್ಸರ್ಸ್ ಆಗಲಿ ಯಾರಾದರೂ ಆಗಲಿ ಫಾರಿನ್ ಇನ್ಫ್ಲುಯೆನ್ಸರ್ಸು ಪೋಸ್ಟಲ್ಲಿ ಹಾಕ್ಬಿಟ್ಟು India is not safe for womens ಅಂತ ಆಲ್ರೆಡಿ ಹಾಕ್ತಾನೆ ಇದ್ದಾರೆ. ಏನು ಗುರು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳಕ್ಕೆ ಏನು ಪ್ರಾಬ್ಲಮ್ ನಿಮಗೆ? ಹಾಂ, ಈಗ ದುಬೈಯಲ್ಲಿ ನೋಡಿ, ಈಜಿಪ್ಟಲ್ಲಿ ನೋಡಿ, ಅಲ್ಲೆಲ್ಲ ಕಂಡಲ್ ಕಂಡಲ್ ಗುಂಡಿಟ್ಟು ಎಗರಿಸ್ತಾರೆ ಅವ್ರನ್ನ. ಬೋಳಿ ಮಕ್ಕಳು ಅವರೆಲ್ಲ ಇದ್ದು ಏನಾಗಬೇಕಲ್ಲಿ ಹೇಳಿ? ಅವ್ರ ಚಪ್ಲಕ್ಕೋಸ್ಕರ ಪಾಪ ಬೇರೆ ಹೆಣ್ಮಕ್ಳು ಜೀವನನ ಹಾಳು ಮಾಡ್ತಾರಲ್ಲಿ, ಅವ್ರು ಬದುಕ್ತಿಲ್ಲ, ಅವ್ರಿಗೆ ನ್ಯಾಯನೂ ಸಿಗ್ತಿಲ್ಲ ಅಟ್ಲೀಸ್ಟ್ ಇಂಡಿಯಾ ಅಂದರೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬಿಟ್ಬಿಟ್ಟು ಮಾಡಿಫಿಕೇಶನ್ ಅಂತೆ, ಈ ಲೈಟ್ಸ್ ಹಾಕೋದು ಹಿಡಿಯೋದಂತೆ, ಎಕ್ಸಾಸ್ಟ್ ಹಾಕೋದು ಹಿಡಿಯೋದಂತೆ, ಬರ್ರೀ ಇಂಥ ಕೆಲಸಗಳು ಮಾಡೋದು. ಹಿಡೀರಿ, ತಪ್ಪಲ್ಲ, ಬಟ್ ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಿ. ಎಲ್ಲೋಯ್ತು ಅದಲ್ಲ ಇವಾಗ? ಸರಿ, ಇವಾಗ ಯಾವ್ದೋ ಮೀಡಿಯಾದಲ್ಲಿ ಹೇಳ್ತೀನಿ, ಮೀಡಿಯಾನೇ ಹೇಳ್ತೀನಿ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ಏನು ನಡೀತಿದೆ ನಿಮಗೆಲ್ಲ ಗೊತ್ತು, ಅದೆಲ್ಲ ಬಾಯ್ ಬಿಟ್ಟು ಹೇಳೋದೇನು ಬೇಕಾಗಿಲ್ಲ. ಅದ್ರ ಬಗ್ಗೆ ನ್ಯೂಸ್ಗಳು ತಿರುಗಿಸಿ ತಿರುಗಿಸಿ ತೋರಿಸಿದಾರಲ್ಲ, ಇನ್ನೂ ಅದ್ರ ಬಗ್ಗೆ ಡಿಸಿಷನ್ ಏನು ಏನು ಎತ್ತ ಅಂತ ಏನು ಕೋರ್ಟ್ ಏನು ಡಿಸಿಷನ್ ಕೊಟ್ಟಿಲ್ಲ. ಅದ್ರ ಬದಲು ಇಲ್ಲಿ ರೇಪ್ ಆಗಿದೆಯಲ್ಲ ಗುರು, ಎಷ್ಟು ಜನಕ್ಕೆ ಆಗ್ತಿದೆ, ದಿನೇ ದಿನೇ ಆಗ್ತಾನೆ ಇದೆ, ಅದ್ರ ಬಗ್ಗೆ ತೋರಿಸ್ರಿ, ಎಚ್ಚೆತ್ಕೊಳ್ಳಿ ಎಲ್ರೂ, ತೋರಿಸ್ರಿ ಮೀಡಿಯಾದವ್ರೆ. ಆಗಲ್ಲ ಇದೆಲ್ಲ, ಚಾನ್ಸೇ ಇಲ್ಲ ಅವ್ರಿಗೆ. ಏನಕ್ಕೆ ಹೇಳಿ? ಟಿ ಆರ್ ಪಿ ಬೇಕು. ಟಿ ಆರ್ ಪಿ ಇದ್ರೇನೆ ಜೋಬಿಗೆ ದುಡ್ಡು ಬರೋದಲ್ಲ, ಟಿ ಆರ್ ಪಿ ಬೇಕು. ಅವೆಲ್ಲ ತೋರಿಸಿದ್ರೆ ಟಿ ಆರ್ ಪಿ ಬರಲ್ಲ. ಹೇಳ್ತೀನಲ್ಲ, ಯಾರೇ ಬರಲಿ ರೂಲಿಂಗ್ ಪಾರ್ಟಿ, ಎಂಥ ರೂಲಿಂಗ್ ಪಾರ್ಟಿ ಬರಲಿ, ಇದನ್ನಂತೂ ತಲೆ ಕೆಡ್ಸ್ಕೊಳಲ್ಲ ಗುರು, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಎಷ್ಟು ಹೆಣ್ಮಕ್ಳ ಜೀವನ ಹಾಳಾಗ್ತಿದೆ ಅಲ್ಲಿ, ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ರು ಅನ್ನೋದು ಬಿಟ್ಟು ಮಾಡಿಫಿಕೇಶನ್ನು, ಬದನೆಕಾಯಿ ಇರೋ ಬರೋ ರೋಡ್ಗೆಲ್ಲ ಸ್ಪೀಡ್ ಲಿಮಿಟ್ ಹಾಕೋದು, ಇರೋ ಬರೋ ಕಡೆ ಎಲ್ಲ ಸಂದ್ಗೊಂದಿರೆಲ್ಲ ನಿಂತ್ಕೊಳೋದು ಕೇಸ್ಗಳೆತ್ತಕ್ಕೆ, ಚಿಕ್ಕ ಚಿಕ್ಕದಕ್ಕೆಲ್ಲ ಕೇಸ್ ಹಾಕೋದು, ಈ ಲೈಟ್ಗಳಿಗೆಲ್ಲ ಕೇಸ್ ಹಾಕೋದು ಗುರು. ಮಾಡಿಫಿಕೇಶನ್ ಅಂದರೆ ಏನು ಕೇಸ್ಗಳು ಹಾಕ್ಬೇಕು ಅಂದರೆ ಈ ಗಾಡಿ ಡಿಸೈನು, ಈಗ ಆರ್ ಟಿ ಒನಲ್ಲಿ ಏನಿರುತ್ತೆ ಗಾಡಿ, ಆ ಕಲರ್ ಆಗಿರಲಿ ಅದಾಗಿರಲಿ, ಅದು ಚೇಂಜಸ್ ಆಗಬಾರ್ದು, ಗಾಡಿ ಹೋಲ್ ಡಿಸೈನ್ ಚೇಂಜಸ್ ಆಗಬಾರ್ದು. ಎಲ್ಗುರು ಪ್ರತಿಯೊಬ್ಬರಿಗೂ ಭಯ ಆಗುತ್ತೆ ಹೆಣ್ಮಕ್ಳಿಗೆ ಆಚೆ ಓಡಾಡೋಕ್ಕೆ, ಹಂಗಾಗ್ತಿದೆ ಇಲ್ಲೆಲ್ಲ. ತಲೆ ಕೆಡಿಸ್ಕೊಳ್ಳಿ ಅದ್ರ ಬಗ್ಗೆ. ಏನು ಅವನೇನು ರೇಪ್ ಮಾಡ್ದವನೇನು ಫ್ರೀಡಮ್ ಫೈಟರ್ ಅಲ್ಲ, ಯಾವನೂ ಅಲ್ಲ ಅಲ್ಲಿ. ಗುಂಡಿಟ್ಟು ಸಾಯ್ಸೋಕೆ ಏನು ನಿಮಗೆ, ಏನು ದೊಡ್ಡ ರೋಗ ನಿಮಗೆಲ್ಲ ಗೌರ್ಮೆಂಟ್ ಅವ್ರಿಗೆ. ಈಗ ಈಜಿಪ್ಟು ದುಬೈನಲ್ಲೆಲ್ಲ ಹೆಂಗೆ ಹ್ಯಾಂಗ್ ಮಾಡ್ತಾರೆ, ಅಲ್ಲೇ ಶೂಟೌಟ್ ಮಾಡ್ತಾರೆ, ಅದು ಪಬ್ಲಿಕ್ಕಲ್ಲಿ. ಏನು ಹಂಗೆ ಮಾಡೋಕ್ಕೆ? ಹಂಗಾರೆ ಅವನ್ನ ಜೈಲ್ಗೆ ಹಾಕ್ತೀರಾ, ಬೇಲ್ ಕೊಡಿಸ್ತೀರಾ, ಏನೋ ಒಂದು ಆಗ್ತೈತೆ, ತಿರ್ಗಾ ಬರ್ತಾನೆ, ತಿರ್ಗಾ ಇನ್ನೊಂದು ಹೆಣ್ಮಕ್ಳನ್ನ ಹಾಳು ಮಾಡ್ತಾನೆ, ರೇಪ್ ಮಾಡ್ತಾನೆ. ಏನು ಇದೇ ಆಗೋಗ್ಬಿಟ್ಟಿದ್ಯಾ? ಎಂಥ ಕಿತ್ತೋದು ಗೌರ್ಮೆಂಟಲ್ಲಿ ಇದ್ದೀವಿ ನಾವು ಅಂತ. ಇದ್ದರೆ ನೆಮ್ಮದಿಯಾಗಿರ್ಬೇಕು.
ಬಂದು ಎಷ್ಟೊತ್ತಾಯ್ತು ಆಲ್ರೆಡಿ?
ಬಂದು ಆಯ್ತಾ ಒಂದು ಅರ್ಧ ಮುಕ್ಕಾಲು ಗಂಟೆ.
ಒಂದು ಸ್ಪೆಷಲ್ ಗೆಸ್ಟ್ ಇದ್ದಾರೆ ನಮ್ಮ ಚಾನಲಲ್ಲಿ ಇವತ್ತು. ನಮ್ಮ ಚಾನಲ್ ಅಲ್ಲ, ನಮ್ಮ ಜೊತೆಗೆ ಗುಣ. ಹೆಂಗಿದೆ ಗುಣ ಇವಾಗ?
Hi guys.
ಗುಣ ನಮ್ಮ ಚಾನಲಲ್ಲಿ ನೋಡಿದ್ವಿ, ದಬಾಕೊಂಡಾಗ ಪಾಪ ಲಾಸ್ಟ್ ಟೈಮು.
ಹ್ಞೂ,
ತಿರ್ಗಾ ಅದಾದ್ಮೇಲೆ ನೋಡೇ ಇಲ್ಲ. ಹೆಂಗಿದೆ ಇವಾಗ?
ಇವತ್ತೇ ಅಲ್ವಾ ನೋಡ್ತಾ ಇರೋದು ನೀವು?
ಆರಾಮಲ್ಲ ಇವಾಗ?
ಪರವಾಗಿಲ್ಲ, ಇವಾಗ ಇನ್ನೊಂದು ತ್ರೀ ಮಂತ್ಸ್ ರೆಸ್ಟ್ ಬೇಕು.
ಏನೋ ಗೊತ್ತಿಲ್ಲ, ಹೆಡ್ಡಲ್ಲಿ ನಾಯ್ಸ್ ಬರ್ತಿದೆ.
ರೈಸ್ ಮಾಡಿ ರೈಸ್ ಮಾಡ್ಬೇಕು.
ಇಲ್ಲ, ಐಡ್ಲಿಂಗಲ್ಲೇ ಗೊತ್ತಾಗ್ತಿದೆ.
ಏನು ಅಂತ ಗೊತ್ತಿಲ್ಲ ಅಣ್ಣನ ಗಾಡಿದು. ಸರ್ವಿಸ್ ಯಾವಾಗ ಬಿಡ್ತೀಯಪ್ಪ ಚೆಕ್ ಮಾಡ್ಸೋಕ್ಕೆ?
ಇವಾಗ ಬಿಡ್ಬೇಕು ಬ್ರೋ, ಮಾತಾಡಿದ್ದೀನಿ.
ಹ್ಞೂ
ಇವರು ಶೋರೂಮಲ್ಲಿ ಏನು ಗೊತ್ತಾ, ಇನ್ನೊಂದು ತಲೆನೋವು ನನಗೆ.
ಹ್ಞೂ
ಏನೇ ಹೇಳಿದ್ರು ನಮಗೆ ದಿನ ಓಡಿಸೋರು ನಮಗೆ ನಾಯ್ಸ್ ಗೊತ್ತಾಗುತ್ತೆ. ಅವರು ಅವ್ರು ಹೇಳೋದೇನು ಗೊತ್ತಾ, ಇಲ್ಲ ಬರೋದೇ ಹಂಗೆ ನಾಯ್ಸು, ನೀವು ಹಂಗೆ ಗಾಡಿ ಓಡಿಸಿ, ಇಷ್ಟಿರ್ಬೇಕಾದ್ರೆ ಚೆಕ್ ಮಾಡಿಸ್ಬಿಟ್ರೆ ಒಳ್ಳೇದು.
ಅವ್ರಿಗೆ ಅದು ಗೊತ್ತಾಗಲ್ವಲ್ಲ.
ಇಷ್ಟಾದ್ಮೇಲೆ ಚೆಕ್ ಮಾಡಿಸ್ಬೇಕು ಅಂದರೆ ಇಷ್ಟು ಬೀಳುತ್ತೆ ಖರ್ಚು.
ಅದೇ ಫುಲ್ ಚೇಂಜ್ ಮಾಡಿ ಅಂತಾರೆ ಅವರು.
ಹಾಂ, ಪೂರ್ತಿ ಸೆಟ್ನೇ ಎತ್ಬಿಡಿ ಅಂತಾರೆ. ಆವಾಗ ಏನು ಮಾಡೋಕ್ಕಾಗುತ್ತೆ?
ಹಾಂ, ಇನ್ನೇನು ಮಾಡ್ತಾರೆ?
ಇವಾಗ ಎಂಜಿನಲ್ಲಿ ಒಂದು ಇಶ್ಯೂ ಆಯಿತು ಅಂದರೆ ಅದರಿಂದ ಬೇರೆ ಸುತ್ತಮುತ್ತ ಇರೋದು ಕೂಡ ಇಶ್ಯೂಸ್ ಆಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಒಂದೇನಾದ್ರೂ ಎಡವಟ್ಟು ಆಯಿತು ಅಂದರೆ ಸುತ್ತಮುತ್ತ ಇರೋದು ಎಡವಟ್ಟು ಆಗುತ್ತೆ. ಅದ್ರ ಬದಲು ಒಂದು ಸರಿ ಇಲ್ಲ ಅಂದಾಗ ಅದನ್ನೇ ಸರಿ ಮಾಡಿಸ್ಬಿಟ್ರೆ ಇನ್ನೆಲ್ಲ ಸರಿ ಹೋಗುತ್ತೆ.
ಏನು ಗುರು ಹಿಂಗೆ ಹೇಳ್ಬಿಟ್ಟೆ? ಎಲ್ಲರೂ ಕೇಳಿಸ್ಕೊಂತಿದ್ದೀರಲ್ಲ, ಇದು ನಿಮ್ಮ ಕಿವಿಲಿರ್ಬೇಕು. ನೆಕ್ಸ್ಟ್
ನೆಕ್ಸ್ಟ್ ಏನಿಲ್ಲ, ದುಬೈಗೆ ಹೋಗೋಣ ಬನ್ನಿರಿ.
ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ತ್ರೀ ಡೇಸ್ ಆದಮೇಲೆ ನಾನು ರೆಕಾರ್ಡ್ ಮಾಡ್ತಿರೋದು. ಸೊ ಇಲ್ಲಿ ನನ್ನ ಸ್ಕೂಟಿ ಇಲ್ಲಿದೆ, ಬೈಕ್ ಬಂದು ಇಲ್ಲಿದೆ. ಯಾಕಂದರೆ ನಾನು ಒಂದೆರಡು ಮೂರು ದಿವಸ ಊರಲ್ಲಿ ಇರಲಿಲ್ಲ, ಕೊಪ್ಪಳಕ್ಕೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ಸೊ ನಿಮ್ಗೆ ಇದ್ರಲ್ಲಿ ಮೇಯ್ನ್ ಕಂಟೆಂಟೇ ತೋರಿಸಿರ್ಲಿಲ್ಲ, ಸೌಂಡ್ ಮಾತ್ರ ಕೇಳಿಸಿದ್ದೆ. ಎಕ್ಸಾಸ್ಟ್ ನೋಡಿ, ಪವರೇಜ್ ಎಕ್ಸಾಸ್ಟ್ ಹಾಕ್ಸಿದ್ದೀನಿ. ಆಮೇಲೆ ಏರ್ ಫಿಲ್ಟರ್ ಒಳಗಡೆ ಇದೆ, ಎಂಗೇಜ್ ಏರ್ ಫಿಲ್ಟರ್ ಹಾಕ್ಸಿದ್ದೀನಿ. ವಾರ್ಮಪ್ ಮಾಡೋಣ ಗಾಡಿನ. ಒಂದು ಎರಡು ದಿನ ಆಯ್ತು ಅನ್ಸುತ್ತೆ ಗಾಡಿ ತೆಗ್ದು ತೆಗ್ದೇ ಇರಲಿಲ್ಲ. ನ್ಯೂಟ್ರಲ್ಗೆ ಹಾಕೊಂಡು ಫಸ್ಟು. ಸೊ ಡಿ ಬಿ ಬರುತ್ತೆ ಇದರಲ್ಲಿ, ನಾನು ಡಿ ಬಿ ತೆಗ್ದಿದ್ದೀನಿ. ಸರ್ವಿಸಿಗೆ ಬಿಡಬೇಕು, ಪೋಸ್ಟ್ ಸರ್ವಿಸಲ್ಲಿ ಅನಿಸುತ್ತೆ. ಹೌದು, ಪೋಸ್ಟ್ ಸರ್ವಿಸಿಗೆ ಬಿಡಬೇಕು. Twenty two thousand nine hundred and eleven ಓಡಿದೆ ಗಾಡಿ. ಈ ಸತಿ ಮೇ ಬಿ ಶೋರೂಮಲ್ಲಿ ಬಿಡಲ್ಲ, ಆಚೆ ಎಲ್ಲಾದರೂ ಬಿಡ್ತೀನಿ ಗಾಡಿನ. ನೋಡ್ತೀನಿ, ಅದ್ರ ಬಗ್ಗೆನೂ ಸಹ ಅಪ್ಡೇಟ್ ಕೊಡ್ತೀನಿ ನಿಮ್ಗೇನು ಅಂತ. ಜಾಸ್ತಿ ರೆವ್ ಮಾಡೋಕ್ಕಾಗಲ್ಲ ಗುರು, ಎಲ್ಲ ಅಕ್ಕಪಕ್ಕ ಫುಲ್ ಮನೆ ಇದ್ದಾವೆ, ಲೈಟಾಗಿ ರೆವ್ ಮಾಡ್ತೀನಿ. ಸರಿ ಗೆಳೆಯರೆ, ಈ ವ್ಲಾಗ್ ಇಷ್ಟೇ. ಮುಂದಿನ ವಿಡಿಯೋಲ್ಲಿ ಸಿಗೋಣ. Tata and bye bye.